ಹಾಯ್ ಫ್ರೆಂಡ್ಸ್, ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ? ನಾವು ಶುಂಠಿ ಹೊಲಕ್ಕೆ ಹೋಗ್ತಾಯಿದ್ದೀವಿ. ಶುಂಠಿಗೆ ಸ್ಪ್ರೇ ಮಾಡೋಣ ಕೊಳೆ ರೋಗಕ್ಕೆ ಅಂತ ಅಂದ್ಬಿಟ್ಟು. ಬನ್ನಿ, ಯಾರ್ಯಾರು ಸೇರ್ಕೊಂಡಿದ್ದೀವಿ ಸ್ಪ್ರೇ ಮಾಡೋಕ್ಕೆ ಅಂತ ಅಂದ್ಬಿಟ್ಟು ನೋಡೋಣ. ಹೇಗೆ ಸ್ಪ್ರೇ ಮಾಡ್ತೀವಿ ಅಂತಲೂ ನೋಡಿ.
Hi friends. Very very nice.
ಇಲ್ಲಿ ರೋಡಲ್ಲಿ ಹೋಗ್ತಿತ್ತಲ್ಲ ನೀರು, ಅದು ಈ ಬೆಟ್ಟದಿಂದ ಮೇಲೆ, ಅಲ್ಲಿ ಬೆಟ್ಟ ಕಾಣಿಸ್ತಿದೆಯಲ್ಲ ಅಲ್ಲಿ ದೂರದಲ್ಲಿ, ಅಲ್ಲಿಂದ ಬರುತ್ತೆ ನೀರು. ಎರಡು ಇಂಚ್ ನೀರು ಬರುತ್ತೆ. ಅಲ್ಲಿಂದನೂ ಕವಲೆ ಈ ಥರ ಮಾಡಿದ್ದಾರೆ. ಈ ಥರ ಕವಲೆಯಲ್ಲಿ ಹೋಗಿ ರೋಡಲ್ಲಿ ಹೋಗುತ್ತೆ, ರೋಡಿಂದ ಅವ್ರ ತೋಟಕ್ಕೆ ಹೋಗ್ಬಿಡುತ್ತೆ, ಕಾಫಿ ತೋಟಕ್ಕೆ. ಅವರು ಹಂಗೆ ಕವಲೆ ಮಾಡಿದ್ದಾರೆ. ಇದು ನಮ್ಮ ಮಾವನ ಕೆಸ, ಮಾವನ ಮನೆದು ಕೆಸ ಇದು. ಇದು ನಮ್ಮದು ಶುಂಠಿ. ನಾವು ಇನ್ನೊಂದು ಕಡೆ ಹಾಕಿದ್ವಿ. ಇದು ಒಂದು ಎಕರೆ ಇದೆ. ಸ್ವಲ್ಪ ಸ್ವಲ್ಪ ಕಾಯಿಲೆ ಬಂದಿದೆ, ಹಂಗಾಗಿ ಔಷಧಿ ಹೊಡೋಣ ಅಂತ ಅಂದ್ಬಿಟ್ಟು ಔಷಧಿ ಹೊಡಿತಾ ಇದ್ದೀವಿ. ರೇಟು ಈಗೀಗ ಸ್ವಲ್ಪ ಕಮ್ಮಿ ಆಗ್ತಾ ಬರ್ತಿದೆ ಶುಂಠಿ ರೇಟು. ಏನು ಮಾಡೋದು ಗೊತ್ತಾಗ್ತಾ ಇಲ್ಲ. ನೋಡಿ, ಸ್ಪ್ರೇ ಮಿಷಿನು ಮತ್ತು ಡ್ರಮ್ಗೆಲ್ಲ ಔಷಧಿ ಎಲ್ಲ ಕದ್ರುಬಿಟ್ಟು ಹೋಗಿದ್ದಾರೆ. ಅಂಗಡಿಯವ್ರು ಏನೋ ಔಷಧಿ ಮಿಸ್ ಮಿಸ್ ಮಾಡಿದಾರಂತೆ, ಹಂಗಾಗಿ ಮತ್ತೆ ವಾಪಸ್ಸು ಅಂಗಡಿಗೆ ಹೋಗಿ ತರ್ತೀನಿ ಅಂತ ಹೋದರು. ನಮ್ಮನೆ ಮಕ್ಕಳಂತೂ ನೀರು ಕಂಡುಬಿಟ್ಟು ನೋಡಿ ಎಷ್ಟು ಖುಷಿಯಾಗಿ ಆಟಾಡ್ತಿದ್ದಾರೆ ಅಂತ ನೋಡಿ. ನಾವು ಮಳೆ ಅಂತ ಅಂದ್ಬಿಟ್ಟು ಹೊರ್ಗಡೆಗೆ ಬಿಟ್ಟಿರಲಿಲ್ಲ. ಈಗ ಇವತ್ತೊಂದು ಸ್ವಲ್ಪ ಚೆನ್ನಾಗಿ ಗೊಳವಾಗಿದೆ, ಹಾಗಾಗಿ ಆಟ ಆಡೋಕ್ಕೆ ಸ್ಟಾರ್ಟ್ ಆದರು. ಬೆಳಗಿಂದ ಒಂದು ಸ್ವಲ್ಪ ಬಿಸಿಲಿತ್ತು, ಈಗ ಒಂದು ಸ್ವಲ್ಪ ಮೋಡ ಆಗಿದೆ. ಇದು ನಮ್ಮ ಎರಡನೇ ಮಾವನ ಮನೆ.
ಅಲ್ಲೊಂದು ಕಾಣಿಸ್ತಿದೆಯಲ್ಲ, ಅದು ನಮ್ಮ ಲಾಸ್ಟ್ನೇ ಮಾವನ ಮನೆ. ಅದ್ರ ಪಕ್ಕದಲ್ಲಿ ನಮ್ಮ ಮನೆ ಇದೆ. ಡಿವೈಡ್ ಆಗಬೇಕಾದ್ರೆ ಎಲ್ಲರ ಮನೆ ಮನೆ ಪಕ್ಕದಲ್ಲೂ ಒಂದೊಂದು ಎಕರೆ ಹೊಲ ಮಾಡಿಕೊಟ್ಟಿದ್ದಾರೆ ನಮ್ಮ ಯಜಮಾನ್ರ ಅಜ್ಜ. ನೋಡಿ, ಶುಂಠಿಲಿ ಏನು ಚೆನ್ನಾಗಿ ಹೂವಾಗಿದೆ ಅಂತ. ಅದಿನ್ನೂ ಸಣ್ಣ ಸಣ್ಣದು ಹೂ ಬರುತ್ತೆ. ಚೆನ್ನಾಗಿದೆ ಅಲ್ವಾ? ಇನ್ನೊಂಥರ ಕೆಂಪಾದಾಗ ಇನ್ನೂ ಒಂಥರ ಗುಲಾಬಿ ಹೂ ಥರ ಕಾಣುತ್ತೆ. ಈ ಬೆಟ್ಟದ ಸೈಡಲ್ಲಿ ತುಂಬ ಭಯ ಆಗುತ್ತೆ. ಯಾಕೆ ಅಂದರೆ ಮರಗಳು ಜಾಸ್ತಿ ಗಾಳಿಗೆಲ್ಲ ಬೀಳ್ತಾ ಇರುತ್ತೆ. ಎಲ್ಲಿ ಮರ ಬೆಟ್ಟ ಕುಸ್ದು ಬಂದ್ಬಿಡುತ್ತೋ ಅಂತ ಭಯ. ನಮ್ಮ ತೋಟದಲ್ಲಿ ತುಂಬ ಮರಗಳು ಬಿದ್ದುಬಿಟ್ಟಿದೆ ಈ ಗಾಳಿಗೆ. ಒಂದು ಸ್ವಲ್ಪ ಗಾಳಿಯೆಲ್ಲ ಕಮ್ಮಿ ಆಗಿರೋದ್ರಿಂದ ಮರಗಳೆಲ್ಲ ಬೀಳೋದು ಕಮ್ಮಿ ಆಗಿದೆ.
ನಮ್ಮ ಮನೆಯವರು ಈಗ ಔಷಧಿ ಎಲ್ಲ ತಗೊಂಡು ಬರ್ತಾಯಿದ್ದಾರೆ. ಮಕ್ಕಳು ಅವ್ರ ಜೊತೆ ಮಾತಾಡ್ತಿದ್ದಾರೆ. ನೀರಲ್ಲಿ ಆಟ ಆಡ್ಬೇಡಿ ಅಂತ ಅವ್ರು ಹೇಳ್ತಿದ್ದಾರೆ, ಇವ್ರು ಕೇಳ್ತಾ ಇಲ್ಲ. ಫಾಲ್ಸ್ ಥರ ನೀರು ಬರ್ತಿದೆಯಪ್ಪ, ನಾವು ಆಟ ಆಡ್ತೀವಿ ಅಂತ ಆಟ ಆಡ್ತಿದ್ದಾರೆ. ಇವ್ರು ಮನೆಗೆ ಕಳ್ಸೋದಲ್ವ, ಎಂತಕ್ಕೆ ಇಟ್ಕೊಂಡಿದ್ಯಾ ಅಂತ ನನಗೆ ಹೇಳ್ತಾಯಿದ್ರು.
ಆ ಮಕ್ಕಳು ಇಲ್ಲಿಂದ ಕಳ್ಸಿರಾಗದು.
ಆಮೇಲೆ ಮೆಡಿಷನ್ ಎಲ್ಲ ತಂದು ಹಾಕ್ತಾಯಿದ್ರು.
ಈ ಕಡೆ ತಿರುಗಿಸಿ.
ಏನೇನು ಮೆಡಿಷನ್ ಅಂತ ಅಂದ್ಬಿಟ್ಟು ನಾನು ತೋರಿಸ್ತೀನಿ. ಅಂದರೆ ಇದು ಕೊಳೆ ರೋಗಕ್ಕೆ ಮಾಡ್ತಾಯಿರೋದು ಔಷಧಿ. ಹಂಗಾಗಿ ಇದನ್ನು ನಾಲ್ಕು ಪ್ಯಾಕೆಟ್ ಹಾಕಿದ್ರು. ಮತ್ತು ಈ ಔಷಧಿನ ಎಷ್ಟು ಎಮ್ ಎಲ್ ಹಾಕಿದ್ರು ಅಂತ ನಾನು ನೋಡಲಿಲ್ಲ.
ಇದೊಂದು ನೀಟಾಗಿ ಕವರ್ ಕಟ್ಟಿಡು.
ಒಂದು ಮೂರು ನಾಲ್ಕು ಥರದ್ದು ಮೆಡಿಷನ್ ಹಾಕಿದ್ದಾರೆ ನೋಡಿ. ಎಲ್ಲ ಮಿಕ್ಸ್ ಮಾಡಿ ಡ್ರಮ್ಮಿಗೆ ಹಾಕ್ಬಿಟ್ಟು ಮಿಕ್ಸ್ ಮಾಡ್ತಾಯಿದ್ದೀನಿ ನಾನು. ಮತ್ತು ಪೈಪನ್ನೆಲ್ಲ ಎಳ್ಕೋಗ್ಬೇಕಲ್ಲ, ಹಾಗಾಗಿ ನಮ್ಮ ಮನೆಯವ್ರೀಗ ಪೈಪ್ ತಗೋತಿದ್ರೆ ಪೈಪ್ ಎಳ್ಕೊಂಡು ಹೋಗೋಕ್ಕೆ ನೋಡಿ ಎಳ್ಕೊಂಡು ಹೋಗ್ತಾಯಿದ್ದಾರೆ.
ಹ್ಞೂ
ಸ್ಪ್ರೇ ಮಾಡೋದು ಅಂದರೆ ಇದು ಪವರ್ ಮಿಷಿನ್ದು. ತೋಟಕ್ಕೆ ಹೋಗ್ತೀವಲ್ಲ, ಆವಾಗ ತೋಟದಲ್ಲಿ ಸ್ಪ್ರೇ ಮಾಡೋದು ಲ್ಯಾನ್ಸು ಪೈಪು.
ಏಕೆ?
ಅದನ್ನು ತಗೊಂಡೆ ಮಾಡೋಣ, ಬೆನ್ನು ಕಟ್ಟೋ ಮಿಷಿನಲ್ಲಿ ಬೆನ್ನೆಲ್ಲ ನೋವು ಬರುತ್ತೆ ಅಂತ ಅಂದ್ಬಿಟ್ಟು ತಗೊಂಡು ಹೋದರು. ಹೊಡಿತಾ ಇದ್ದಾರೆ. ನಾನು ಮೋಟ್ರ್ ಸ್ಟಾರ್ಟ್ ಮಾಡ್ಕೊಂಡು ನಿಂತಿದ್ದೀನಿ. ನನ್ನ ಮಕ್ಕಳೆಲ್ಲ ಇಬ್ಬರು ಪೈಪನ್ನ ಎಳಿತಾಯಿದ್ರು. ಸ್ಪ್ರೇ ಮಾಡೋದನ್ನ ತೋರಿಸ್ತಾ ಇದ್ದೀನಿ ನೋಡಿ.
ವಿಡಿಯೋ ಮಾಡಕ್ ಬಂದೆ.
ತುಂಬ ಪವರ್ ಆಗಿ ಬರ್ತಿದೆ ನೋಡಿ, ಎಷ್ಟು ಪವರ್ ಆಗಿ ಬರ್ತಿದೆ ಅಂತ ಅಂದ್ಬಿಟ್ಟು. ಅಂದರೆ ಪವರ್ ಇದೆಯಲ್ಲ, ಹಂಗಾಗಿ ತುಂಬ ಸ್ವಲ್ಪ ಸ್ಪೀಡ್ ಸ್ಪೀಡಲ್ಲಿ ಹೊಡಿತಾ ಇದ್ದಾರೆ.
ಕೈ ಎಟ್ಕೊಟ್ಟಿರ್ಬೇಕಾಗಿತ್ತ. ನನ್ನ ಕಡೆ ನನ್ನ ಕಾಲಲ್ಲಿ ಎತ್ತಿದೆ.
ಫುಲ್ಲು ಬುಡಕ್ಕೆ ಇಳಿಬೇಕದು, ಆ ಥರ ಹೊಡಿಬೇಕು. ಕಾಯಿಲೆ ಬಂದಿರೋದಕ್ಕೆ ಒಂದು ಸ್ವಲ್ಪ ಜಾಸ್ತಿ ಹಿಡಿತಿದ್ದಾರೆ. ಈ ಥರ ಕೆಂಪು ಕೆಂಪು ಕಾಯಿಲೆ ಬಂದ್ಬಿಟ್ಟಿದೆ ನೋಡಿ.
ಸ್ಪ್ರೇ ಎಲ್ಲ ಮುಗಿಸಿ ಸಂಜೆ ಆಯಿತು, ಮನೆಗೆ ಹೋದೋ. ನಾಳೆ ಶ್ರಾವಣ ಸೋಮವಾರ ಅಂತಂದ್ಬಿಟ್ಟು ದಾಸಕ್ಕೆ ತಿರುಗೋಣ ಅಂತಂದು ದಾಸಕ್ಕೆ ತಿರುಗ್ತಾ ಇದ್ದೀನಿ. ಮಕ್ಕಳು ಏನೋ ಹೊಟ್ಟೆ ಹಸಿ ಏನಾರು ಕೊಡು ಅಂತ ಕೇಳ್ತಾಯಿದ್ರು. ಹಾಗಾಗಿ ಕಡಲೆಕಾಯಿ ಬೇಯಿಸಿದ್ದೆ, ಎಲ್ಲ ಮಕ್ಕಳಿಗೆ ಮನೆಯವ್ರು ಎಲ್ಲರಿಗೂ ಕೊಟ್ಟೆ. ಆಮೇಲೆ ಬೆಂಡೆಕಾಯಿ ಕಟ್ ಮಾಡಿಟ್ಟೆ ಪಲ್ಯಕ್ಕಾಗತ್ತೆ ಅಂತ. ಅಡುಗೆ ಎಲ್ಲ ಮಾಡಿಟ್ಟು ಮಕ್ಕಳನ್ನ ಸಪ್ರೇಟ್ ಸಪ್ರೇಟಾಗಿ ಓದಕ್ಕೆ ಬಿಟ್ಟಿರ್ತೀವಿ ನಾವು. ಒಬ್ಬಳು ಡೈನಿಂಗ್ ಟೇಬಲ್ ಮೇಲೆ ಕೂತ್ಕೊಂಡು ಹೋಮ್ವರ್ಕ್ ಮಾಡ್ತಾ ಇದ್ದಾಳೆ. ಆಮೇಲೆ ಅವಳೊಂದು ಏನೇನು ಹೋಮ್ವರ್ಕ್ ಮಾಡ್ತಿದ್ದಾಳೆ ಅಂತ ನೋಡಿಬಿಟ್ಟು ನನ್ನ ಮಗನ ಹತ್ರ ಹೋಗೋಣ ಅಂತ ಅವನ ಕಡೆಗೆ ಹೋಗ್ತಾಯಿದ್ದೀನಿ. ಅವನು ಹಾಲಲ್ಲಿ ಕೂತ್ಕೊಂಡು ಹೋಮ್ವರ್ಕ್ ಮಾಡ್ತಾಯಿದ್ದ. ದಿನಕ್ಕೊಂದ್ಸಲ ಅವ್ರು ಚೆಕ್ ಮಾಡಲಿಲ್ಲ, ಜೋರು ಮಾಡಲಿಲ್ಲ ಅಂದರೆ ಹೋಮ್ವರ್ಕೇ ಮಾಡಲ್ಲ, ತುಂಬ ರಗಳೆ. ಈಗ ಹೋಮ್ವರ್ಕೆಲ್ಲ ಮಾಡಾಯಿತು ಅವ್ರದ್ದು. ಆಮೇಲೆ ಊಟ ಮಾಡೋಣ ಅಂತ ಅಂದ್ಬಿಟ್ಟು ಮನೆಯವರೆಲ್ಲರೂ ನ್ಯೂಸ್ ಚಾನಲ್ ನೋಡ್ತಿರು. ನಮ್ಮ ಮನೆಯವರು ಜಾಸ್ತಿ ನ್ಯೂಸ್ ಚಾನಲ್ ನೋಡೋದು ಜಾಸ್ತಿ. ಹಾಗೆ ಆಮೇಲೆ ಊಟ ಇಟ್ಕೊಳ್ಳೋಣ ಅಂತ ಅಂದ್ಬಿಟ್ಟು ಕಾಯ್ತಾಯಿದ್ದೀನಿ. ನನ್ನ ಚಾನಲ್ ನಿಮಗೆ ಇಷ್ಟ ಆಗಿದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಒಂದು ಲೈಕ್ ಕೊಡಿ.